ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ VK convention hall, APMC tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, 24 ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ 7829305305 ಮತ್ತು ಕಚೇರಿ 9482711913. ಒಮ್ಮೆ ಭೇಟಿ ಕೊಡಿ VK convention hall, APMC tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ನಿಮ್ಮಕಾಯಲಹಳ್ಳಿ ಎಸ್ ಮೌಲಾ ಅಲಿ ದರ್ಗಾ ಮುಜಾವರ್ ಅಧಿಕಾರ ಹಸ್ತಾಂತರ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ದರ್ಗಾವಾದ ಹಜ್ರತ್ ಸೈಯದ್ ಜಲಾಲ್ ಕಾಕೇಶ ಮೌಲಾ ಬಾಬಾ ದರ್ಗಾದ ಆಲಿ ದರ್ಗಾ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಗ್ರಾಮದ ಮುಖಂಡರೊಂದಿಗೆ ಚರ್ಚೆ ನಡೆಸಿ ಗೊಂದಲಕ್ಕೆ ಬ್ರೇಕ್ ಹಾಕಿ ದರ್ಗಾ ಮುಜಾವರ ಅಧಿಕಾರವನ್ನು ಸದರಿ ಗ್ರಾಮದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂರವರ ಕುಟುಂಬದವರಿಗೆ ಹಸ್ತಾಂತರಿಸಲಾಯಿತು. ಸದರಿ ದರ್ಗಾಗೆ ಸರ್ತಿ ಸಾಲಿನಂತೆ ವರ್ಷಕ್ಕೊಮ್ಮೆ ಒಬ್ಬ ಮುಜಾವರ್ನನ್ನು, ಅಂದರೆ ದರ್ಗಾದಲ್ಲಿ ಅರ್ಚನೆ ಮಾಡುವವರನ್ನು ನೇಮಕ ಮಾಡಿ ಕೆಲಸ ನಿರ್ವಹಿಸಲು ಅವಕಾಶ ಕಲ್ಪಿಸಿಕೊಳ್ಳಲಾಗುತ್ತದೆ. ದರ್ಗಾ ಮುಜಾವರಾಗಿ ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಮಂಡಳಿಯವರು ನೇಮಕವಾದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಕುಟುಂಬದವರು ದರ್ಗಾ ಅಧಿಕಾರ ವಹಿಸಿಕೊಳ್ಳಲು ಮುಂದಾದಾಗ ಕೆಲಕಾಲ ಗೊಂದಲ ಉಂಟಾದ ಕಾರಣ ಬಟ್ಟಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟರಾಮಯ್ಯ ಮತ್ತು ಬಟ್ಟಹಳ್ಳಿ ಪಿಎಸ್ಐ ಪುನೀತ್ ನಂಜರಾಯ ಸ್ಥಳಕ್ಕೆ ಭೇಟಿ ನೀಡಿ ಗೊಂದಲವನ್ನು ನಿವಾರಿಸಿಕೊಳ್ಳಲು ಆಲಿ ದರ್ಗಾ ಸಮಿತಿಗೆ ಸೂಚನೆ ನೀಡಿದ ನಂತರ ಒಮ್ಮತ ತೀರ್ಮಾನಕ್ಕೆ ಬಂದು ಎಸ್ ಮೌಲಾ ಅಲಿರವರು ಕುಟುಂಬದ ಅಧಿಕಾರ ಹಸ್ತಾಂತರ ಮಾಡಲಾಯಿತು.
ಈ ಸಂದರ್ಭದಲ್ಲಿ ಅಧಿಕಾರ ವಹಿಸಿಕೊಂಡ ಎಸ್ ಮೌಲಾ ಅಲಿ ಮಾತನಾಡಿ, ವಂಶ ಪಾರಂಪರ್ಯದಿಂದ ನಮ್ಮ ತಂದೆ ತಾತಂದಿರು ದರ್ಗಾದಲ್ಲಿ ಪೂಜೆ ಕೆಲಸ ಕಾರ್ಯಗಳು ಮಾಡುತ್ತಾ ಬರುತ್ತಿದ್ದು, ಮುಂದುವರೆದ ಭಾಗದಂತೆ ಇಂದು ನಮಗೆ ದರ್ಗಾದಲ್ಲಿ ಕೆಲಸ ಮಾಡಲು ಅವಕಾಶ ಸಿಕ್ಕಿರುವುದು ಸಂತೋಷ. ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದು, ದರ್ಗಾಗೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳುವುದೇ ನಮ್ಮ ಮೊದಲ ಗುರಿಯಾಗಿದೆ ಎಂದು ಹೇಳಿದರು. ಇನ್ನು ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್ ಅವರು ಮಾತನಾಡಿ, 2024 ಜೂನ್ 9ರಿಂದ 2025 ಜೂನ್ 9ರವರೆಗೂ ಒಂದು ವರ್ಷಗಳ ಕಾಲ ಪೂರ್ಣಾವಧಿಗೆ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಸಾಬ್ ಅವರ ಕುಟುಂಬದವರು ದರ್ಗಾದಲ್ಲಿ ಮುಜಾವರಾಗಿ ಕೆಲಸ ನಿರ್ವಹಿಸಲಿದ್ದಾರೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್, ಮುಜಾವರರಾದ ತಾಜ್ಪೀರ್, ಪ್ಯಾರೇಜಾನ್, ವಾಲಿಜಾನ್, ರಫೀಕ್, ಅಕ್ರಮ್ ಪಾಷಾ, ಶಾಫೀಕ್, ಮಹಬೂಬ್ ಸಾಬ್, ಗ್ರಾಮದ ಮುಖಂಡರಾದ ಕಾರ್ತಿಕ್, ನಿಸಾರ್, ಇಲಿಯಾಸ್, ಟೈಲರ್ ಅಸ್ಲಾಂ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಲ್ಲಿ ದರ್ಗಾ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ದರ್ಗಾ ಆವರಣದಿಂದ ಮಾತಾಡ್ತಾ ಇರೋದು. ನಾವು ದರ್ಗಾ ಅಧ್ಯಕ್ಷರು ಮತ್ತು ನಮ್ಮ ಇಲ್ಲಿ ಮುಜಾವರೆಲ್ಲ ಸೇರಿ ಪ್ರತಿ ವರ್ಷ ಬಾರಿ ಪ್ರಕಾರ ನಮ್ಮ ದರ್ಗಾಗೆ ಒಬ್ಬರು ಹೊಸದಾಗಿ ಮುಜಾವರ್ಗಳು ನೇಮಕ ಆಗ್ತದೆ. ಅದೇ ಪ್ರಕಾರ ಬಾರಿ ಪ್ರಕಾರ ಈ ಸಾರಿ, ಹಿಂದಿನ ವರ್ಷ ಬೇರೆಯವರಿದ್ದರು, ಈ ಸಾರಿ ಮೌಲಾಲಿ ಅವರಿಗೆ ನಾವು ಇಲ್ಲಿ ನಮ್ಮ ದರ್ಗಾ ಆವರಣದಲ್ಲಿ ಮೌಲಾ ಇಬ್ರಾಹಿಂ ಸಾಬ್ ಅವರ ವಂಶ ಕುಟುಂಬದವರಿಂದ ಇಲಿಯಾಸ್ ಮತ್ತು ಮೌಲಾಲಿ ಅವರಿಗೆ ಇಲ್ಲಿ ನಾವು ಚಾರ್ಜನ್ನು ಕೊಟ್ಟಿರ್ತೀವಿ. ಇವರಲ್ಲಿ ನಾವು ಎಲ್ಲರಲ್ಲಿ ಹೇಳ್ಕೊಳ್ಳೋದ್ರೆ, ಇಲ್ಲಿ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಯಾವುದೇ ಥರದ ಇಲ್ಲಿ ಬರೋಕ್ಕಂಥ ಭಕ್ತಾದಿಗಳಿಗೆ ಏನು ತೊಂದರೆಗಳಾಗದಂತೆ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಮತ್ತು ಶಾಂತಿಯಿಂದ ಕಾಪಾಡಿಕೊಂಡು ಹೋಗಬೇಕಂತೂ ಎಲ್ಲ ಇವುಗಳನ್ನು ಕೆಲವು ನಿಯಮಗಳನ್ನು ಕೊಟ್ಟು ಅವರಿಗೆ ಲಿಖಿತ ಮೂಲಕವನ್ನು ಬರೆದು ಕೊಟ್ಟಿರುತ್ತೇವೆ.
ಎಸ್ ಮೌಲಾ ಅಲಿ ಅಂತ. ಮತ್ತು ನಾವು ಅಬ್ದುಲ್ ರಜಾಕ್ ಅವರ ಮಗಳ ಮಗ ನಾನು. ಇದರಲ್ಲಿ ನನಗೆ ಅಡಾಪ್ಟ್ ಮಾಡಿದ್ದಾರೆ. ವಕ್ಫ್ ಬೋರ್ಡಿಂದ ನನಗೆ ಒಪ್ಪಿದೆ. ಅದರ ಪ್ರಕಾರ ನನಗೆ ಆ ವಕ್ಫ್ ಬೋರ್ಡ್ ಪ್ರಕಾರ ನನಗೆ ಏನೇನೋ ಗೊಂದಲ ಸ್ವಲ್ಪ ಇತ್ತು. ಇವತ್ತು ಎಲ್ಲ ಪೊಲೀಸರ ಮುಖಾಂತರ, ವಕ್ಫ್ ಬೋರ್ಡ್ ಅವರ ಮುಖಾಂತರ ಮತ್ತು ಕಮಿಟಿ, ನಮ್ಮ ಕಮಿಟಿಯವರ ಮುಖಾಂತರ ಎಲ್ಲ ಗೊಂದಲ ಕಮ್ಮಿ ಆಗಿದೆ. ಇಲ್ಲೆಲ್ಲ ಪೀಸ್ಫುಲ್ಲಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಇದರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಸ್ವಲ್ಪ ಕೆಲವು ಭಾವಗಳಿತ್ತು. ಆದರೂ ಅದೆಲ್ಲ ಕ್ಲೀನ್ ಆಗಿದೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ನಾನು ಹೇಳೋದೊಂದೇ, ಈ ಭಕ್ತಾದಿಗಳಿಗೆ ನಾನು ಒಂದು ಮುಖ್ಯವಾಗಿ ಹೇಳೋದೇನೆಂದರೆ, ಮೌಲಾ ಸ್ವಾಮಿ ಕಡೆ ಬಂದರೆ ಯಾರೇ ಆಗಲಿ ಯಾರ ಕೈಗೆ ಏನು ಕೊಡೋಕೆ ಹೋಗ್ಬೇಡ. ಇನ್ನೊಂದು ಏನು ಮಾತಂದರೆ, ಈ ಮೌಲಾ ಅಲಿ ಮೌಲಾ ಸ್ವಾಮಿ ಪೂಜಾರಿಗಳು ಇಬ್ರಾಹಿಂ ಸಾಬ್ ಮತ್ತು ಮೌಲಾ ಅಲಿ ನಾವು ಇರ್ತೀವಿ. ಯಾವಾಗಲೂ ಆದರೂ ಬನ್ನಿ. ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಇದ್ದರೆ ನಾನು ಅದಕ್ಕೆ ತಲೆ ಬಾಗ್ಸೋಕ್ಕೆ ರೆಡಿ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಇದರ ಮುಖಾಂತರ ನಾನು ಹೇಳೋದಂದರೆ, ಇಲ್ಲಿ ಇರೋ ಮುಸಾಫರ್ಗಳೆಲ್ಲ ಸ್ವಚ್ಛತೆ ಕಾಪಾಡ್ಕೋಬೇಕು. ಮತ್ತು ಇಲ್ಲಿ ಬರೋರು ಸ್ವಚ್ಛತವಾಗಿ ಮೌಲಾ ಸ್ವಾಮಿ ಹತ್ರ ಏನೇ ಕಾಣಿಕೆ ಹೇಳಿದ್ರು ಅವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಮತ್ತು ನಮ್ಮೂರು, ನಮ್ಮ ಗ್ರಾಮಸ್ಥರು, ನಮ್ಮ ಮುಖಂಡರು, ಇದು ವಿಶೇಷವಾಗಿ ನಮ್ಮ ಈ ಕಮಿಟಿ ಸಮಿತಿಯವರು ಮತ್ತು ನಮ್ಮ ಮುಜಾವರ್ಗಳು ಎಲ್ಲರ ಸಮ್ಮುಖದಲ್ಲಿ ನಾವು ಮತ್ತು ಇಬ್ರಾಹಿಂ ಸಾಬ್ ಮಕ್ಕಳು ಇದನ್ನು ಚಾರ್ಜ್ ತಗೊಂಡಿದ್ವಿ. ಇದರಲ್ಲಿ ನಮ್ಮ ಅಕ್ರಮ್ ಅವರು ಇದ್ದಾರೆ, ಅವರೂ ಇದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ನಾವು ಪೀಸ್ಫುಲ್ಲಾಗಿ ಇಲ್ಲಿ ತಗೊಂಡಿದ್ದೀವಿ.